ಮಂಗಳವಾರ ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ ಶೆಟ್ಟಿ ಸುದ್ದಿಗೋಷ್ಠಿ ನಡೆಸಿ, ಅಬಕಾರಿ ಇಲಾಖೆಯು ಭ್ರಷ್ಟಾಚಾರದ ಸಂಕೋಲೆಯಲ್ಲಿ ಸಿಲುಕಿ ನಲುಗುತ್ತಿರುವ ಹಿನ್ನೆಲೆಯಲ್ಲಿ ಸಚಿವ ಆರ್ಬಿ ತಿಮ್ಮಾಪುರ ಅವರು ತಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಬಕಾರಿ ಇಲಾಖೆ ವರ್ಗಾವಣೆ, ಮಂತ್ಲಿ ಮನಿ, ಹಫ್ತಾ ವಸೂಲಿ, ದಂಧೆ, ಕಿಕ್ ಬ್ಯಾಕ್, ಹೊಸ ಲೈಸೆನ್ಸ್ ಮಂಜೂರಾತಿಗೆ ಲಂಚಗುಳಿತನ ಮತ್ತು ಮಧ್ಯವರ್ತಿಗಳ ಹಾವಳಿ ವಿಚಾರ ನಿರಂತರವಾಗಿ ಸದ್ದು ಮಾಡುತ್ತಿದೆ. ಇಲಾಖೆಯಲ್ಲಿ ಆಗಾಗ ನಡೆಯುತ್ತಿರುವ ಹಫ್ತಾ ವಸೂಲಿ ಮಾತುಕತೆ ಆಡಿಯೋ ಪ್ರಕರಣದಲ್ಲಿ ಸಚಿವ ಆರ್ಬಿ ತಿಮ್ಮಾಪುರ ಮತ್ತು ಸಚಿವರ ಪುತ್ರ ವಿನಯ್ ತಿಮ್ಮಾಪುರ ಅವರ ಹೆಸರು ಪದೇ ಪದೇ ಕೇಳಿಬರುತ್ತಿದೆ. ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ಅಂಗಡಿಯಿಂದ ತಿಂಗಳಿಗೆ ಒಟ್ಟು 15ರಿಂದ 20 ಸಾವಿರ ರು ಮಂತ್ಲಿ ಮನಿ ಸಂದಾಯವಾಗುತ್ತಿದೆ. ವಿಧಾನಸೌಧದಲ್ಲಿರುವ ಅಬಕಾರಿ ಸಚಿವರ ಕಚೇರಿಯಲ್ಲೇ ವರ್ಗಾವಣೆ ದಂಧೆ ಕುರಿತು ಸಚಿವ, ಸಚಿವರ ಪುತ್ರ, ಆಪ್ತ ಕಾರ್ಯದರ್ಶಿ ಹಾಗೂ ಆಪ್ತ ಸಹಾಯಕರ ವಿರುದ್ಧ ಗವರ್ನರ್ಗೆ ದೂರು ನೀಡಲಾಗಿತ್ತು. ಭ್ರಷ್ಟಾಚಾರ ಸಂಬಂಧ ಇಲಾಖೆಯ ಮಂತ್ರಿಯನ್ನೇ ಬದಲಾಯಿಸುವಂತೆ Federation of Wine Merchants Association ಸರ್ಕಾರಕ್ಕೆ ಪತ್ರ ಸಹ ಬರೆದಿರುವುದನ್ನು ಗಮನಿಸಬಹುದು ಎಂದರು. ಅಬಕಾರಿ ಸಚಿವರಿಗೆ ಪ್ರತಿ ಜಿಲ್ಲೆಯಿಂದ 5 ಲಕ್ಷ ರು ಲಂಚ ನೀಡಬೇಕೆಂಬ ಬಗ್ಗೆ ಮಹಿಳಾ ಅಧಿಕಾರಿಯೊಬ್ಬರು ಕಿರಿಯ ಅಧಿಕಾರಿಯ ಜೊತೆ ಮಾತನಾಡಿದ್ದ ಆಡಿಯೋ ವೈರಲ್ ಆಗಿತ್ತು. ಈ ಪ್ರಕರಣದಲ್ಲಿ ಮೂವರನ್ನ ಸಸ್ಪೆಂಡ್ ಕೂಡ ಮಾಡಲಾಗಿತ್ತು ಎಂದರು. ಈ ಎಲ್ಲಾ ಹಗರಣಗಳ ನೇರ ಹೊಣೆಯನ್ನು ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರ ಅವರೇ ಹೊತ್ತುಕೊಂಡು ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು.
ಇದರಲ್ಲಿ ಕಾಂಗ್ರೆಸ್ನವರಿಗೆ ಮಹಾತ್ಮ ಗಾಂಧೀಜಿ ಹೆಸರು ತೆಗೆದಿದ್ದೀವಿ ಅಂತಲ್ಲ, ಈ ನರೇಗಾ ತೆಗೆದು ನಾವೇನೀಗ VBG Ramji ಅಂತೇಳಿ ಹೆಸರನ್ನ ಇಟ್ಟು ಅದರ ಯೋಜನೆಯನ್ನು ಅದರಲ್ಲಿ ಏನು ಇವತ್ತು ಗ್ರಾಮ ಪಂಚಾಯತಿಲಿ ಯಾವ ಕಾರ್ಮಿಕರು ಕೆಲಸ ಮಾಡ್ತಾರೆ ಅವರಿಗೆ ಉದ್ಯೋಗನ ಜಾಸ್ತಿ ಕೊಡ್ತಾ ಇದ್ವಿ. ಈ ಪಾಸಿಟಿವ್ ವಿಷಯಗಳನ್ನು ಮರೆಮಾಚ್ತಾ ಇದ್ದಾರೆ. ಅವ್ರಿಗೆ ಅದು ಅಗತ್ಯ ಇಲ್ಲ ಕಾಂಗ್ರೆಸ್ನವರಿಗೆ, ಅದು ಬೇಡ. ಜನ ಹೆಂಗಾದ್ರೂ ಇರಲಿ, ಅವ್ರಿಗೆ ಬೇಕಾಗಿರೋದು ಒಂದು ಹೆಸರು ಮಾತ್ರ ಚೇಂಜ್ ಮಾಡಿದ್ದಾರೆ ಅನ್ನೋದಷ್ಟೇ ಇಟ್ಕೊಂಡೇ ಬಿಟ್ಟರೆ ಒಟ್ಟಾರೆಯಾಗಿ ಈ ಯೋಜನೆಯಲ್ಲಿ ಹುಳುಕು ಹುಡುಕ್ತಾ ಇದ್ದಾರೆ. ಯೋಜನೆಯಲ್ಲಿ ಯಾವುದೇ ಹುಳುಕಿಲ್ಲ. ಪತ್ರಕರ್ತರು ತಮಗೆ ಸತ್ಯಾಂಶ ಗೊತ್ತಾಗುತ್ತೆ, ಇದು ಈಗ ಇಂಪ್ಲಿಮೆಂಟ್ ಆಗುತ್ತೆ, ತಮಗೆ ಗೊತ್ತಾಗೇ ಆಗುತ್ತೆ ನಾವೇನಾದ್ರು ಸುಳ್ಳು ಹೇಳ್ತಾ ಇದೀವಿ ಏನಂತ. ಅವರು ಯೋಜನೆನೇ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ. ಯೋಜನೆ 100% ಸರಿ ಇದೆ. ಗ್ರಾಮ ಪಂಚಾಯತಿಲಿ ಇವತ್ತು ಯಾವುದೇ ಕಾಂಟ್ರಾಕ್ಟ್ರು ಕೆಲಸ ಮಾಡಬಾರ್ದು, ಅದು JCB ಮುಖಾಂತರ ತಗೊಬಂದು ಅವನು ಒಂದು ವಾರ 10 ದಿವಸ ಜನ ಮಾಡುವಂಥ ಕೆಲಸವನ್ನು ಒಂದು ಗಂಟೆಯಲ್ಲಿ ಮಾಡ್ತಾನೆ, ಅದಕ್ಕೆಲ್ಲದಕ್ಕೂ ಕಡಿವಾಣ ಹಾಕುತ್ತೆ, ಅವನ ಮೇಲೆ FIR ಹಾಕಬೇಕು. ಎಲ್ಲ ಅಂಶಗಳನ್ನ ಸೇರಿಸ್ಕೊಂಡು ಈ ಯೋಜನೆಯನ್ನು ಹೊಸ ರೂಪದಲ್ಲಿ ತಂದಿದೆ. ಹೊಸ ರೂಪದಲ್ಲಿ ತರೋತ್ತಿಗೆ ಅದಕ್ಕೆ ಹೊಸ ಹೆಸರನ್ನ ಇಟ್ಟಿದ್ದೀವಿ ನಾವು. ಹೊಸ ರೂಪದಲ್ಲಿ ತರೋತ್ತಿಗೆ ಅದಕ್ಕೆ ಹೊಸ ಹೆಸರನ್ನ ಇಟ್ಟಿದ್ದೀವಿ. ಅದೇ ಕಾಂಗ್ರೆಸ್ನವರಿಗೆ ಇವತ್ತು ಪ್ರಿಯಾಂಕಾ ಗಾಂಧಿ ಹೆಸರನ್ನು, ರಾಹುಲ್ ಗಾಂಧಿನ ಹೆಸರನ್ನ ಇಟ್ಟಿದ್ರೆ ಭಾಳ ಖುಷಿಯಾಗ್ಬಿಡೋದು. ಯಾಕೆ ಅಂತ ಹೇಳಿದರೆ ಅವರು 70 ವರ್ಷಗಳಿಂದ ನೆಹರು ಕಾಲದಿಂದ ನೆಹರು ಹೆಸರು, ಮಹಾತ್ಮ ಗಾಂಧಿ ಇವರು ಯಾರು ನಮ್ಮ ಇಂದಿರಾ ಗಾಂಧಿ ಹೆಸರು, ರಾಜೀವ್ ಗಾಂಧಿ ಹೆಸರನ್ನೇ ಎಲ್ಲ ಯೂನಿವರ್ಸಿಟಿಗಳಿಗೆ, ಎಲ್ಲ ಮುಖ್ಯ ರಸ್ತೆಗಳಿಗೆ, ಎಲ್ಲ ವಿಶ್ವವಿದ್ಯಾಲಯಗಳಿಗೆ, ಎಲ್ಲ ದೊಡ್ಡ ದೊಡ್ಡ ಪಾರ್ಕ್ಗಳಿಗೆ, ಎಲ್ಲ ದೊಡ್ಡ ದೊಡ್ಡ ಸರ್ಕಾರಿ ಭವನಗಳಿಗೆ ಅವರ ಹೆಸರೇ ಇಟ್ಟಿದ್ದಾರೆ. ಎಲ್ಲೂ ಆ ಥರ ಮಹಾತ್ಮ ಗಾಂಧಿ ಹೆಸರು ಅವರು ಇಡಲೇ ಇಲ್ಲ. ನಾವಿವತ್ತು ಮಹಾತ್ಮ ಗಾಂಧಿನ ಅತ್ಯಂತ ಹೆಚ್ಚಾಗಿ ಮಹಾತ್ಮ ಗಾಂಧೀಜಿಯವರ ಧ್ಯೇಯವನ್ನು, ನಿಷ್ಠೆಯನ್ನು ಪಾಲಿಸ್ತಾ ಇದ್ವಿ. BJPಯವರು ಪಾಲನೆ ಮಾಡ್ತಾ ಇದ್ವಿ, ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ವಿ. ನಾವು ಮಹಾತ್ಮ ಗಾಂಧಿಯವರಿಗೆ ಅಗೌರವ ತರುವಂಥ ಕೆಲಸವನ್ನು ಮಾಡಿಲ್ಲ, ಮಾಡೋದು ಇಲ್ಲ. ಇದು ಈ ಯೋಜನೆ ಬದಲಾಗಿದೆ, ಹಾಗಾಗಿ ಇದು ಹೆಸರನ್ನ ನಾವು ಬದಲಾವಣೆ ಮಾಡಿದ್ದೀವಿ.
ಯಾವುದು ಅಲ್ಲಲ್ಲ, ಯೋಜನೆಗೆ ತಕ್ಕಂತೆ ಹೆಸರು ಬದಲಾಗಬೇಕಾಗಿದ್ದಂಥ ಕಾಲಘಟ್ಟದಲ್ಲಿ ನಾವಿದ್ದೀವಿ, ಹಾಗಾಗಿ ಬದಲಾಯಿಸ್ತೀವಿ. ಯಾರು ನೋಡಿ, ವ್ಯಕ್ತಿ ಪರಿಪೂರ್ಣ ಅಲ್ಲ ಇದು. ಇವತ್ತು ನಮ್ಮದು 15 ಕೋಟಿ ಏನು ಮೆಂಬರ್ಶಿಪ್ ಆಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಪ್ರಪಂಚದಲ್ಲಿ ಅತಿ ದೊಡ್ಡ ಪಾರ್ಟಿಯಾಗಿ ನಾವಿವತ್ತು ಕೆಲಸ ಮಾಡ್ತಾ ಇದ್ವಿ. ಈ ಇಷ್ಟು ದೊಡ್ಡ ಪಾರ್ಟಿಲಿ ಅಲ್ಲೊಬ್ಬ ಇಲ್ಲೊಬ್ಬ ಏನಾದರೂ ಒಂದು ಕೆಟ್ಟ ಕೆಲಸ ಮಾಡ್ತಾನೆ ಅಂತಂದಾಗ ಅದನ್ನು ಪಾರ್ಟಿ ವಹಿಸ್ಕೊಳ್ಳೋಕ್ಕೆ ತಯಾರಿಲ್ಲ, ಮತ್ತು ಪಾರ್ಟಿಯ ಧ್ಯೇಯನೂ ಅದಲ್ಲ.
ಯಾವತ್ತೂ ವಹಿಸ್ಕೊಂಡಿಲ್ಲ.
ಅಂಥವ್ರನ್ನ ಪಾರ್ಟಿ ಡಿಫೆಂಡ್ ಮಾಡಿಕೊಂಡು ಇಲ್ಲ. ಆ ರೀತಿ ಯಾರು ಮಾಡಿದ್ದಾರೆ ಅವ್ರನ್ನ ಪಾರ್ಟಿ ಯಾವತ್ತೂ ಡಿಫೆಂಡ್ ಮಾಡ್ಕೊಂಡಿಲ್ಲ. ಅದಕ್ಕೆ ಅವ್ರಿಗೆ ಯಾವ ಸಂದರ್ಭದಲ್ಲಿ ಸೂಕ್ತವಾದಂಥ ನಮ್ಮ ಕಠಿಣವಾದಂಥ ನಿರ್ಧಾರವನ್ನು ತಗೋಬೇಕು, ಅದನ್ನು ಕಾಲ ಕಾಲಕ್ಕೆ ನಿರ್ಧಾರವನ್ನು ತಗೊಂಡಿದೆ, ಎಲ್ಲೂ ಬಿಟ್ಕೊಟ್ಟಿಲ್ಲ. ಭ್ರಷ್ಟಾಚಾರದ ಕೂಪದಲ್ಲಿ ಮತ್ತು ಲಂಚದ ಹಣದಲ್ಲಿ ಇವತ್ತು ರಾಜ್ಯ ಸರ್ಕಾರ ನಡೀತಾ ಇದೆ. ಅದು ಈ ಹಿಂದೆನೂ ಹಲವಾರು ಬಾರಿ ನಾವು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೀವಿ. ಅದು ಪೊಲೀಸ್ ಇಲಾಖೆಯಲ್ಲಿ ಇರ್ಬೋದು, ಅದು ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅವರೇ ಒಂದು ಅವಧಿಯಲ್ಲಿ ಹೋಗಿ ಧರಣಿ ಮಾಡ್ತಾ ಕೂತರು, ನಮ್ಮಲ್ಲಿ ಇಷ್ಟು ಪರ್ಸೆಂಟೇಜ್ ಕೇಳ್ತಾ ಇದ್ದಾರೆ ಅಂತ. ಇವತ್ತು ಮುಂದುವರೆದು ಅಬಕಾರಿ ಇಲಾಖೆಯಲ್ಲಿ ಅತ್ಯಂತ ಭ್ರಷ್ಟಾಚಾರ ಇವತ್ತು ಇಡೀ ರಾಜ್ಯದೊಳಗೆ ನಡೀತಾ ಇದೆ. ನಮಗನ್ಸುತ್ತೆ ಅಬಕಾರಿ ಸಚಿವ RB Timmapur ಮತ್ತು ಅವ್ರ ಮಗನ ಆಡಿಯೋ, ಅವ್ರ ಮಗ ಅವ್ರದ್ದು ಏನು ಆಡಿಯೋ ಕ್ಲಿಪ್ ಏನು ಆಗಿದೆ, ಅವರು ದುಡ್ಡು ಕೇಳ್ತಾ ಇರೋದು, ಜೊತೆಗೆ ಪ್ರತಿ ಲೈಸೆನ್ಸ್ ರಿನ್ಯೂವಲ್ಗೆ ಇಷ್ಟು ಕೊಡಬೇಕು, ಪ್ರತಿಯೊಬ್ಬ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ಗೆ ಇಷ್ಟು ಕೊಡಬೇಕು ಅಂತೇಳಿ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಇವತ್ತು ನಮಗೆ ಡೌಟ್ ಇದೆ. ಏನು ಅಬಕಾರಿ ಇಲಾಖೆಯಲ್ಲಿ ಲೂಟಿ ಮಾಡ್ತಾ ಇದ್ದಾರೆ, ಈ ಹಣವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವರ ಕುರ್ಚಿನ ಭದ್ರಪಡಿಸಲಿಕ್ಕೋಸ್ಕರ ಎಲ್ಲೋ ಜನ ಮಾತಾಡ್ತಾ ಇದ್ದಾರೆ. ಇವತ್ತು ಕೇಂದ್ರಕ್ಕೆ ಕಳಿಸುವಂಥ ವ್ಯವಸ್ಥೆಯನ್ನು ಇವತ್ತು ದುಡ್ಡು ಕಲೆಕ್ಷನ್ ಮಾಡಿ ಕಳಿಸುವಂಥ ವ್ಯವಸ್ಥೆಯನ್ನು ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು RB Timmapur ಅವರ ವಿರುದ್ಧ ಈ ಕ್ಷಣದ ತನಕನೂ ಕ್ರಮ ತಗೊಂಡಿಲ್ಲ. ಯಾಕೆ ಅಂತ ಹೇಳಿದರೆ ಹಲವಾರು ಅವರ ಇಲಾಖೆಯಲ್ಲಿ ಲೋಪಗಳು ನಡೀತಾ ಇದೆ, ಹಲವಾರು ಭ್ರಷ್ಟಾಚಾರಗಳು ನಡೀತಾ ಇದೆ. ಇದನ್ನು ಭಾರತೀಯ ಜನತಾ ಪಾರ್ಟಿ ಖಂಡಿಸುತ್ತೆ. ಮುಂದೆ ಯಾವುದೇ ರೀತಿಯಾದಂಥ ಈ ರೀತಿಯಾದಂಥ ಪ್ರಕರಣಗಳು ನಡೆದಲ್ಲಿ ಅದಕ್ಕೆ ತಕ್ಕ ನಾವು ಏನು ಪ್ರತಿರೋಧವನ್ನು ಮಾಡುವ ಮುಖಾಂತರ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ನಾವು ಪ್ರಬಲ ವಿರೋಧ ಪಕ್ಷವಾಗಿ ಇವತ್ತು ಕೆಲಸವನ್ನು ಮಾಡ್ತಾ ಇದ್ದೀವಿ. ನಮ್ಮ ಒತ್ತಾಯ ಇದೆ, RB Timmapur ಏನು ಅಬಕಾರಿ ಮಂತ್ರಿ ಇದ್ದಾರೆ, ಅವ್ರನ್ನ ತಕ್ಷಣಕ್ಕೆ ರಾಜೀನಾಮೆ ತಗೋಬೇಕು. ರಾಜೀನಾಮೆ ತಗೊಂಡು ಸೂಕ್ತವಾದ ರೀತಿಯಲ್ಲಿ ತನಿಖೆ ಆಗಬೇಕು. ಹಲವಾರು ಅಧಿಕಾರಿಗಳು ಇವತ್ತು ಹೇಳಿದ್ದಾರೆ ಆ ಸಂಭಾಷಣೆ ಬಗ್ಗೆ, ಇವತ್ತು ಈ ರೀತಿ ಇಷ್ಟು ಕೇಳ್ತಾರೆ, ಟ್ರಾನ್ಸ್ಫರಿಗೆ ಇಷ್ಟು ತಗೊಳ್ತಾ ಇದ್ದಾರೆ, ಮಂತ್ಲಿ ಅವರಿಗೆ ಹಪ್ತಾ ವಸೂಲಿ ಮಾಡ್ತಾ ಇದ್ದಾರೆ. ಮಂತ್ಲಿ ಫಿಕ್ಸ್ ಆಗಿದೆ, ಒಂದೊಂದು ಅಂಗಡಿಯಿಂದ ಕನಿಷ್ಠ 15,000ರಿಂದ 20,000 ರೂಪಾಯಿ ದುಡ್ಡು ಕೊಡಬೇಕು ಅಂತೇಳಿ ಅವರು ಫಿಕ್ಸ್ ಮಾಡ್ತಾ ಇದ್ದಾರೆ ಅಂತೇಳಿ ಇವತ್ತು ಅಂಗಡಿ ಮಾಲೀಕರುಗಳು ಏನು ಅರೆಕ್ ಶಾಪ್ಗಳು, ಏನು ವೈನ್ ಶಾಪ್ಗಳು, ಬಾರ್ಗಳು ನಡೆಸ್ತಾರೆ, ಆ ಮಾಲೀಕರು ಹೇಳ್ತಾರೆ ಇವತ್ತು ಈ ರೀತಿಯಾದಂಥ ನಮ್ಮ ಮೇಲೆ ಒತ್ತಡ ಇದೆ, ಪ್ರತಿ ತಿಂಗಳು ಇಷ್ಟು ಕೊಡಬೇಕು ಅಂತೇಳಿ ಇದೆ, ಇಲಾಖೆ ಕೊಟ್ಟಿಲ್ಲ ಅಂತಂದರೆ ನಿಮ್ಮ ಲೈಸೆನ್ಸ್ನ ರಿನ್ಯೂವಲ್ ಮಾಡಲ್ಲ ಅಂತ ಹೇಳ್ತಾರೆ. ಬೇರೆ ಬೇರೆ ರೀತಿಯಾದಂಥ ನಮಗೆ ಒತ್ತಡ ಏರ್ತಾ ಇದ್ದಾರೆ ಅಂತ ಹೇಳಿದೆ. ಇದನ್ನು ನಾವು ಖಂಡಿಸ್ತೀವಿ, ಇದರ ವಿರುದ್ಧ ಉಗ್ರವಾದಂಥ ಹೋರಾಟವನ್ನು ನಾವು ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಮುಂದುವರೆದು ತಮ್ಮೆಲ್ರಿಗೂ ಗೊತ್ತಿದೆ, ಇತ್ತೀಚೆಗಷ್ಟೇ ಸಹಕಾರಿ ಇಲಾಖೆಯ ಚಿಕ್ಕಮಗಳೂರು ಸಹಕಾರ ಇಲಾಖೆಯ ಚುನಾವಣೆ ಆಯಿತು. ಭಾರತೀಯ ಜನತಾ ಪಾರ್ಟಿಯ ಏನು ಸಹಯೋಗದೊಂದಿಗೆ ಕೆಲವು ನಾವೇನು ಸೂಚನೆಯನ್ನು ಮಾಡಿದ್ದು, ನಮ್ಮ ಪಕ್ಷದ ಕಡೆಯಿಂದ ನಾವು ಯಾರಿಗೆ ನಾವು ಮತ ಹಾಕಬೇಕು ಅಂತೇಳಿ ನಾವೆಲ್ಲ ನಮ್ಮ ಡೈರೆಕ್ಟರ್ಗಳಲ್ಲಿ ನಮ್ಮ ಸೊಸೈಟಿಯವ್ರ ಹತ್ರ ನಾವು ಕೇಳ್ಕೊಂಡಿದ್ದು, ಅದರಂತೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಜಿಲ್ಲೆ ಒಳಗೆ 13 ಸ್ಥಾನಗಳಲ್ಲಿ 10 ಸ್ಥಾನವನ್ನು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ನಿಂತಿರ್ತಕ್ಕಂಥವ್ರು ಗೆದ್ದಿದ್ದಾರೆ. ಎರಡನ್ನು ನಾವೇನು JDS ಬಿಟ್ಟು ಕೊಟ್ಟಿದ್ದು, JDSನ ಪರವಾಗಿ ನಿಂತಿರ್ತಕ್ಕಂಥ ಅವ್ರು ಗೆದ್ದಿದ್ದಾರೆ. ಇನ್ನು ಒಂದು ಶೃಂಗೇರಿಯಲ್ಲಿ ಒಂದು, ಅದು ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ಸಿಂದ ಹೊರಗಡೆ ಬಂದಿರತಕ್ಕಂಥ ಒಬ್ಬರು, ಕಾಂಗ್ರೆಸ್ನಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಒಬ್ಬರು ವ್ಯಕ್ತಿ ಬಂದು ನಮ್ಮ ಜೊತೆ ಬಂದು ನಾವು ನಿಮ್ಮ ಜೊತೆ ಸೇರಿ ನಾವು DC ಬ್ಯಾಂಕಿಗೆ ಸಹಕಾರ ಮಾಡ್ತೀವಿ ಅಂತ ಹೇಳಿದಂಥ ಸಂದರ್ಭದಲ್ಲಿ, ಲಾಟ್ರಿಯನ್ನು ಮಾಡಿದಂಥ ಸಂದರ್ಭದಲ್ಲಿ 2.5 ವರ್ಷ ಅವರಿಗೆ, 2.5 ವರ್ಷ ನಮ್ಮ ಕಡೆಯಿಂದ ಗೆದ್ದಂಥವ್ರಿಗೆ ಅಂತ ಮಾಡಿದ್ವಿ. ಒಟ್ಟಾರೆಯಾಗಿ ಜಿಲ್ಲೆಯಲ್ಲಿ ಒಳ್ಳೆ ಸಾಧನೆಯನ್ನು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ನಾವು ಮಾಡಿದ್ದೀವಿ. ನಾಡ್ದು 1ನೇ ತಾರೀಕು ಅಧ್ಯಕ್ಷರ ಚುನಾವಣೆ ನಡೀತಾ ಇದೆ. ಅದು ಸುಗಮವಾಗಿ ಆ ಚುನಾವಣೆ ನಡೆದು ನಮ್ಮ ಒಂದು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ಅದಕ್ಕೆ ಸಹಕಾರ ಆಗುವಂಥ ರೀತಿಯಲ್ಲಿ ಅದಕ್ಕೆ ಒಳ್ಳೆಯ ಅಧ್ಯಕ್ಷರು ಭಾನುವಾರ ಆಗ್ತಾರೆ ಅಂತೇಳಿ ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಾವು ಮೈತ್ರಿ ಧರ್ಮನ 100ಕ್ಕೆ 100 ಪಾಲನೆ ಮಾಡಿದ್ದೀವಿ ಅನ್ನೋದಕ್ಕೆ ಕಣ್ಮುಂದೆ ಇರ್ತಕ್ಕಂಥ ನಿದರ್ಶನ ಭೋಜೇಗೌಡರಿಗೆ 30 ಓಟ್ ಕೊಡಿಸಿರೋದು. ನಾವು ನಮ್ಮ ಓಟ್ಗಳನ್ನ ಕೊಡಿಸಿದ್ವಿ. ಆದರೆ ಅಲ್ಲಿಂದ ಬರಬೇಕಾಗಿರ್ತಕ್ಕಂಥ 30 ಓಟು ನಮಗೇನು ಬರಬೇಕಾಗಿತ್ತು, ಅದರಲ್ಲಿ 30 ಓಟ್ 3 ಓಟ್ ಕಮ್ಮಿ ಆಗಿದೆ. ಆದರೆ ಭಾರತೀಯ ಜನತಾ ಪಾರ್ಟಿ ಮೈತ್ರಿನ ಪರಿಪೂರ್ಣವಾಗಿ ಪಾಲನೆ ಮಾಡಿದೆ. ನಾವು ಅವರಿಗೆ ಏನು ಕೊಡಿಸ್ಬೇಕು ಓಟು, ಅಷ್ಟು ಓಟನ್ನು ನಾವು ಕೊಡಿಸಿದ್ದೀವಿ. ಒಂದು. ಎರಡನೇದಾಗಿ ನಿರಂಜನ್ ಅವ್ರ ಮೇಲೆ ಕ್ರಮ ಕೇಳಿದ್ರಿ. ನಿರಂಜನ್ ಅವರಿಗೆ ಈಗಾಗಲೇ ಪಕ್ಷದಿಂದ ನೋಟಿಸ್ ಕೊಟ್ಟಿದ್ದೀವಿ. ಅವರು 5 ದಿವಸದೊಳಗೆ ನಮಗೆ ಸೂಕ್ತವಾದಂಥ ಉತ್ತರ ಕೊಡಬೇಕು. ಯಾಕಂದರೆ ಪಕ್ಷ ಯಾರಿಗೆ ಸೂಚನೆ ಮಾಡಿತ್ತು ಆ ವ್ಯಕ್ತಿಗೆ ನಾವು ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧೆ ಮಾಡಬೇಕು ಅಂತ ಹೇಳಿದ್ದು, ಅದರ ವಿರುದ್ಧವಾಗಿ ತಾವು ನಿಂತಿದ್ದೀರಿ. ಇದಕ್ಕೆ ಕಾರಣ ಕೇಳಿ ನೋಟಿಸ್ ಕೊಟ್ಟಿದ್ದೀವಿ. 5 ದಿವಸ ತನಕ ಕೊಟ್ಟಿದ್ದೀವಿ. ನಾಳೆ ತನಕ ಅವ್ರಿಗೆ ಗಡುವಿದೆ. ನಾಳೆ ಒಳಗೆ ಅವ್ರು ಉತ್ತರ ಕೊಟ್ಟಿಲ್ಲ ಅಂತಂದರೆ ಪಕ್ಷದಿಂದ ಯಾವ ಕ್ರಮ ತಗೋಬೇಕು ನಾವು ತಗೊಳ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ರೈತ ಮೋರ್ಚಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ HC Kalmarudappa, ಜಿಲ್ಲಾ ವಕ್ತಾರ ಹಿರೇಮಗಳೂರು ಪುಟ್ಟಸ್ವಾಮಿ, ಕೋಟೆ ದಿನೇಶ್, ಚಿಕ್ಕದೇವನೂರು ರವಿ ಸೇರಿದಂತೆ ಮತ್ತಿತರರು ಇದ್ದರು.
Aisiri Today, voice of democracy.